ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಒಂದು ಚಿಕ್ಕ ಕತೆ ಹೇಳಬೇಕು ಅನ್ಕೊಂಡಿದ್ದೀನಿ. ಆ ಚಿಕ್ಕ ಕತೆ ಹೇಳೋಕ್ಕಿಂತ ಮುಂಚೆ ಯಾಕೆ ಕತೆ ಹೇಳ್ತಾ ಇದ್ದೀನಿ ಅಂತ ಅದನ್ನು ಸಹ ಮೊದಲು ಹೇಳ್ಬಿಡ್ತೀನಿ. ಈಗಿನ ಪರಿಸ್ಥಿತಿಯಲ್ಲಿ, ಸದ್ಯದ ಪರಿಸ್ಥಿತಿಯಲ್ಲಿ ಜನರು ಮತ್ತು ಮಕ್ಕಳು ಬೇರೆಯವ್ರಿಗೆ ನೋವಾದಾಗ ತುಂಬಾ ಖುಷಿ ಪಡ್ತಾರೆ. ಆಮೇಲೆ ಬೇರೆಯವ್ರಿಗೆ ನೋವು ಮಾಡಕ್ ಏನೇನ್ ಮಾಡ್ಬೇಕು ಅದನ್ನು ಯೋಚನೆ ಮಾಡ್ತಾರೆ. ಬೇಜಾರ್ ಮಾಡಕ್ ಏನ್ ಮಾಡ್ಬೇಕು ಅದನ್ನು ಯೋಚನೆ ಮಾಡ್ತಾರೆ. ಬೇರೆಯವ್ರಿಗೆ ಬೇಜಾರಾದಾಗ ಅದರ ಬಗ್ಗೆ ಸಕಾರಾತ್ಮಕವಾಗಿ, ಇಲ್ಲ ಹೀಗೆ ಆಗ್ಬಾರ್ದಾಗಿತ್ತು, ನನ್ನಿಂದ ಏನಾದ್ರೂ ಸಹಾಯ ಬೇಕಾ, ಹೀಗೆ ಮಾತಾಡೋದನ್ನ ಬಿಟ್ಟು ನಿನಗೆ ಹೀಗೆ ಆಗ್ಬೇಕಾಗಿತ್ತು, ಅವ್ರಿಗೆ ಹಂಗೆ ಆಗ್ಬೇಕಾಗಿ, ಈ ತರ ನಕಾರಾತ್ಮಕ ಯೋಚನೆಗಳು ತುಂಬಾ ಆಗಿದೆ. ಈ ಯೋಚನಾ ಶೈಲಿ ಮಕ್ಕಳಲ್ಲಿ ಮತ್ತು ದೊಡ್ಡವರಲ್ಲಿ ಈ ಯೋಚನಾ ಶೈಲಿ ರೂಢಿ ಮಾಡಿಕೊಳ್ಳೋದು ಒಳ್ಳೇದಲ್ಲ. ಯಾಕೆ ಒಳ್ಳೇದಲ್ಲ ಅಂದ್ರೆ, ನಮ್ಗೆ ಲೇಟ್ ಅಡಲ್ಟ್ಹುಡ್ ಅಂತ ನಾವೇನ್ ಹೇಳ್ತೀವಿ, 40ಯಿಂದ 45, ಅವಾಗ ಏನಾಗುತ್ತೆ ಅಂದ್ರೆ ನಾವು ಮಾಡಿದ ಕೆಲವು ಅಂದ್ರೆ ನಾವು ಹೇಳಿದ ಮಾತುಗಳು, ನಡೆದ ಅಹಿತಕರ ಘಟನೆ, ನಾವು ಅವಾಗ ನಡ್ಕೊಂಡಿದ್ರೆ, ಅಂದ್ರೆ ನಕಾರಾತ್ಮಕವಾಗಿ ನಡ್ಕೊಂಡಿದ್ರೆ ಆ ವಿಷಯಗಳು, ಹಲವಾರು ವಿಷಯಗಳು ಈ ಲೇಟ್ ಅಡಲ್ಟ್ಹುಡ್ 40ಯಿಂದ 45 ವರ್ಗು, ಅಂದ್ರೆ 40ಯಿಂದ ಸ್ಟಾರ್ಟ್ ಆಗಿ ಇಲ್ಲ 45 ಇಂದ ಸ್ಟಾರ್ಟ್ ಆಗಿ ಮತ್ತೆ ಆ ಕಡೆ ಇನ್ನು ಕೆಲವು ವರ್ಷಗಳು ಯೋಚನೆ ಮಾಡ್ತೀವಿ, ನಾವು ಮಾಡಿರೋದು ತಪ್ಪು, ನಾವು ಹಾಗೆ ಮಾತಾಡಬಾರ್ದಾಗಿತ್ತು, ಆ ಒಂದು ಅಹಿತಕರ ಘಟನೆಯನ್ನ ನಾನು ಸೃಷ್ಟಿ ಮಾಡಬಾರ್ದಾಗಿತ್ತು, ನಾನು ಬೇರೆಯವ್ರ ಬಗ್ಗೆ ಸಕಾರಾತ್ಮಕವಾಗಿ ಮಾತಾಡ್ಬೇಕಾಗಿತ್ತು, ನಕಾರಾತ್ಮಕವಾಗಿ ಮಾತಾಡ್ದೆ, ಅವ್ರಿಗೆ ತೊಂದರೆ ಕೊಟ್ಟೆ, ಹೀಗೆ ಹಲವಾರು ವಿಷಯಗಳು ನಿಮ್ಮನ್ನ ಮಾನಸಿಕವಾಗಿ ಕಾಡುತ್ತೆ ಕೆಲವು ವರ್ಷಗಳ ಆದ್ಮೇಲೆ. ಸೊ ಆ ಒಂದು ನಕಾರಾತ್ಮಕ ಆಲೋಚನೆಗಳು ನೀವು ಏನ್ ಮಾಡಿದ್ರಲ್ಲ, ಅದರಿಂದ ನಿಮ್ಮ ಜೀವನದ ಮೇಲೆ ಅವು ಪ್ರಭಾವ ಬೀರುತ್ತೆ. ಸೊ ಅದರಿಂದ ಹೊರಗ್ ಬರಕ್ಕೆ ನೀವು ನಿಮ್ಮ ವಯಸ್ಸಾದ್ಮೇಲೆ ಆರಾಮಾಗಿರ್ಬೇಕು ಮಾನಸಿಕವಾಗಿ, ನಮ್ಮ ಮಕ್ಕಳು ಸಹ ಒಳ್ಳೆಯ ರೂಢಿಗಳನ್ನ ರೂಢಿಸ್ಕೊಳ್ಬೇಕು ಅಂದ್ರೆ ನಾವು ಬೇರೆಯವ್ರಿಗೆ ಆದಷ್ಟು ತೊಂದರೆ ಕೊಡೋದನ್ನ ನಿಲ್ಲಿಸ್ಬೇಕು. ಆಮೇಲೆ ಅವರ ಬಗ್ಗೆ ಅಂದ್ರೆ ಬೇರೆಯವರ ಬಗ್ಗೆ ನಕಾರಾತ್ಮಕವಾಗಿ ಮಾತಾಡೋದನ್ನ ಆದಷ್ಟು ಕಡಿಮೆ ಮಾಡ್ಬೇಕು. ಆಮೇಲೆ ಏನೇ ಒಂದು ತೊಂದರೆ ಆಗ್ತಾ ಇದ್ರೆ ಅವ್ರಿಗೆ ಹೇಳ್ಬೇಕು, ನಿಮ್ಗೆ ಹಿಂಗ್ ತೊಂದರೆ ಆಗ್ತಾ ಇದೆ ಅಂತ. ಆದ್ರೆ ನೀವು ಬೇರೆಯವ್ರ ಬಗ್ಗೆ ನಕಾರಾತ್ಮಕವಾಗಿ ಮಾತಾಡಿದಾಗ ಕೆಲವು ಅಹಿತಕರ ವಾತಾವರಣಗಳು ಸೃಷ್ಟಿಯಾಗ್ಬೋದು. ಅವು ನಿಮ್ಮ ಮಾನಸಿಕ ನೆಮ್ಮದಿಯನ್ನ ಕೆಲವು ವರ್ಷಗಳ ಆದ್ಮೇಲೆ ಹಾಳು ಮಾಡ್ಬೋದು. ಸೊ ಇದರಿಂದ ನಾವು ಯಾವ ಒಂದು ಮನಸ್ಥಿತಿ ನಮಗ್ ಬೇಕು ಈಗ ಅಂದ್ರೆ, ಯಾವುದು ಬೇಡ, ನಮ್ಮ ನಡವಳಿಕೆಗಳು ಯಾವುದು ಬೇಕು ಅನ್ನೋದನ್ನ ನಿರ್ಧಾರ ಮಾಡ್ಕೊಳ್ಳುವಂತಹ ಸಮಯ ಇವಾಗ.
ಮಕ್ಕಳಿಗೂ ಸಹ ಯಾವ ಒಂದು ಅಭ್ಯಾಸಗಳನ್ನ ರೂಢಿ ಮಾಡಬೇಕು, ಆಲೋಚನಾ ಶೈಲಿಗಳನ್ನ, ಮತ್ತು ಯಾವ ದುರಾಭ್ಯಾಸಗಳು ಬೇರೆಯವ್ರಿಗೆ ನೋವುಂಟು ಮಾಡೋಂಥವು ಯಾವುಗಳನ್ನ ತಡೆ ಹಿಡಿಬೇಕು ಅನ್ನೋದ್ರ ಬಗ್ಗೆ ನಮಗೆ ಈ ಒಂದು ಚಿಕ್ಕ ಒಂದು ಕಥೆಯಿಂದ ಗೊತ್ತಾಗತ್ತೆ. ಹಲವಾರು ತಾಯಿ ತಂದೆಯರು ಅವರು ಒಂದೇ ಕ್ವಶನ್, ನಮ್ಮ ಮಕ್ಕಳಿಗೆ ಹೆಂಗ್ ಹೇಳ್ಕೊಡೋದು, ಇದು ಒಳ್ಳೇದು ಕೆಟ್ಟದ್ದು ಅಂತ, ನಾವು ಹೇಳ್ಕೊಟ್ರೆ ಅದರಿಂದ ಏನಾದ್ರೂ ಉಪಯೋಗ ಇದೆಯಾ ಅಂತ ಕೇಳ್ತಾ ಇರ್ತಾರೆ. ಒಂದು ನಾನಿವಾಗ ಹೇಳೋ ಒಂದು ಕತೆ ನೀವು ಕೇಳಿದ್ರೆ ನಿಮ್ಗೆ ಅದರಿಂದ ಒಂದು ಐಡಿಯಾ ಬರುತ್ತೆ, ಯಾವುದು ಸರಿ ಯಾವುದು ತಪ್ಪು ಅಂತ. ಒಂದು ಊರಿನಲ್ಲಿ ಗಂಡ ಹೆಂಡತಿ ಇರ್ತಾರೆ, ಅವರಿಗೆ ಇಬ್ರು ಮಕ್ಳಿರ್ತಾರೆ. ದೊಡ್ಡ ಮಗ ಒಂದು 6ನೇ ಕ್ಲಾಸ್ ಓದ್ತಾ ಇರ್ತಾರೆ, ಚಿಕ್ಕ ಮಗ 3ನೇ ಕ್ಲಾಸ್ ಓದ್ತಾ ಇರ್ತಾರೆ ಅನ್ಕೊಳ್ಳಿ. ಆವಾಗ ಮನೆಯಲ್ಲಿ ದಿನನಿತ್ಯ ತಾಯಿ ಮನೆಯಲ್ಲಿ ಇರ್ತಾರೆ, ಅವರು ಮನೆಯಲ್ಲಿ ಅಡ್ಗೆ ಮಾಡೋದು, ಮಕ್ಕಳಿಗೆ ನೋಡ್ಕೊಳ್ಳೋದು, ಈ ತರ. ತಂದೆ ವ್ಯವಸಾಯ ಮಾಡೋದು, ಆ ತರ ಇರ್ತಾರೆ. ಸೊ ಈ ಮಕ್ಕಳು ಓದೋದು, ಮನೇಲಿ ಆಟ ಆಡೋದು, ಆಮೇಲೆ ಸಾಯಂಕಾಲ ಓದೋದು, ಹೀಗೆಲ್ಲ ಮಾಡ್ತಾ ಇರ್ತಾರೆ. ದಿನನಿತ್ಯ ಅವರ ಕಾರ್ಯಾಚರಣೆಗಳು ನಡೀತಾ ಇರುತ್ತೆ. ಆಗ ಮಕ್ಕಳಿಗೆ ವರ್ಷ ಅಂತ್ಯದಲ್ಲಿ ಪರೀಕ್ಷೆಗಳು ಬರುತ್ತೆ. ಮಕ್ಕಳು ಪರೀಕ್ಷೆಯನ್ನು ಸಹ ಬರೀತಾರೆ. ಪರೀಕ್ಷೆ ಬರೆದಾದ್ಮೇಲೆ ಅವರ ಒಂದು ಫಲಿತಾಂಶನೂ ಬರುತ್ತೆ. ಬಂದಾಗ ಇಲ್ಲಿ ಏನಾಗಿರುತ್ತೆ ಅಂದ್ರೆ, ದೊಡ್ಡ ಮಗ ಪಾಸ್ ಆಗಿರ್ತಾನೆ, ಚಿಕ್ಕವನು ಫೇಲ್ ಆಗ್ಬಿಟ್ಟಿರ್ತಾನೆ. ದೊಡ್ಡವರು ಪಾಸ್ ಆಗಿರ್ತಾನೆ, ಚಿಕ್ಕವನು ಫೇಲ್ ಆಗ್ಬಿಟ್ಟಿರ್ತಾನೆ. ಸೊ ನೀವು ಇಲ್ಲಿ ಗಮನಿಸ್ಬೋದು ಏನಾಗ್ಬೋದು ಅಂತ. ಚಿಕ್ಕವನು ಏನ್ ಮಾಡ್ತಾನೆ, ಶಾಲೆಯಿಂದ ಹಿಡಿದು ಮನೆವರ್ಗುನು ಸಹ ಯಾರೆಲ್ಲ ದಾರಿಯಲ್ಲಿ ಸಿಗ್ತಾರೋ, ಆಮೇಲೆ ಅವ್ರಿಗೆ ಗೊತ್ತಿರೋರ್ಗೆ ಎಲ್ಲರಿಗೂ ಸಹ ಅಣ್ಣ ಪಾಸ್ ಆಗಿದ್ದಾನೆ, ಅಣ್ಣ ಪಾಸ್ ಆಗಿದ್ದಾನೆ ಅಂತ ಫುಲ್ ಖುಷಿಯಲ್ಲಿ ಅವ್ರಿಗೆ ಅವರ ಒಂದು ಆಲೋಚನೆಗಳ ಫುಲ್ಲು ಸಂತೋಷದಲ್ಲಿ ನಮ್ಮ ಅಣ್ಣ ಪಾಸ್ ಆಗಿದ್ದಾನೆ ಅಂತ ಎಲ್ಲಾರ್ಗುನು ಹೇಳ್ಕೊಂಡು ಮನೆ ಸೇರಿರ್ತಾರೆ. ಆದ್ರೆ ಇಲ್ಲಿ ಏನಾಗಿರುತ್ತೆ, ದೊಡ್ಡ ಮಗ ಏನ್ ಮಾಡಿರ್ತಾನೆ ಅಂದ್ರೆ, ಅವನು ಪಾಸ್ ಆಗಿರೋದನ್ನ ಮರ್ತು ಆ ಒಂದು ಸಂತೋಷವನ್ನ ಹೇಗೆ ಆಚರಣೆ ಮಾಡ್ಕೊಳ್ಬೇಕು ಅನ್ನೋದನ್ನ ಮರೆತು ತಮ್ಮ ಫೇಲ್ ಆಗಿದ್ದಾನೆ ಅನ್ನುವ ಒಂದು ವಿಷಯವನ್ನ ಮನೆಯಲ್ಲಿ ಅಪ್ಪ ಅಮ್ಮಂಗೆ ತಲುಪಿಸಿರ್ತಾನೆ. ಯಾರ ಹತ್ರನೂ ಅವನು ಪಾಸ್ ಆಗಿದ್ದಾನೆ ಅನ್ನುವ ಒಂದು ಅಂಶವನ್ನ ಹೇಳ್ದೇನೆ ಮನೆಗೆ ಡೈರೆಕ್ಟ್ ಆಗಿ ಹೋಗಿ ತಮ್ಮ ಫೇಲ್ ಆಗಿದ್ದಾನೆ ಅನ್ನೋದನ್ನ ಈ ಸುದ್ದಿಯನ್ನ ಹೇಳಿರ್ತಾನೆ. ಸೊ ನಿಮಗೆಲ್ಲರಿಗೂ ಇವಾಗ ಒಂದು ಐಡಿಯಾ ಬಂದಿರುತ್ತೆ, ಆಲೋಚನೆಗಳು ಮಕ್ಕಳಲ್ಲಿ ಹೇಗೆ ಬೆಳೆಯುತ್ತೆ, ಅವರ ಒಂದು ಆಲೋಚನೆಗಳು ಹೇಗಿದ್ರೆ ಸಂತೋಷವಾಗಿರ್ತಾರೆ ಅನ್ನೋದು ನಿಮ್ಗೊಂದು ಪರಿಕಲ್ಪನೆ ನಿಜವಾಗ್ಲೂ ಬಂದಿರುತ್ತೆ. ಮಕ್ಕಳು ಮತ್ತು ದೊಡ್ಡವರು, ನಮ್ಮ ಒಂದು ಆಲೋಚನೆಗಳು ನಮಗೆ ನಮ್ಮ ಒಂದು ಸಂತೋಷವನ್ನು ಹಾಳು ಮಾಡುವಂತಹ ಆಲೋಚನೆಗಳು ಇದ್ರೆ ಅವು ಕೆಲವು ವರ್ಷಗಳಾದ್ಮೇಲೆ ನಮ್ಮ ಮಾನಸಿಕ ಆರೋಗ್ಯದ ಮೇಲೂ ಸಹ ಪ್ರಭಾವ ಬೀರುತ್ತೆ. ಬೇರೆಯವರು ಅವರು ಅಂದ್ರೆ ಬೇರೆಯವರ ಒಂದು ನೋವುಗಳಲ್ಲಿ, ದುಃಖಗಳಲ್ಲಿ ನಾವು ಹೇಗೆ ಅವುಗಳನ್ನು ನಿಭಾಯಿಸ್ಬೇಕು ಅಂತ ಹೇಳಿದ್ರೆ, ಆಮೇಲೆ ಅವರ ಜೊತೆ ನಾವು ನಿಂತಾಗ ಅದನ್ನ ಹೇಗೆ, ಅದರಿಂದ ಹೇಗೆ ಹೊರಗೆ ಬರಬೇಕು ಸಮಸ್ಯೆಗಳಿಂದ ಅಂತ ಆಲೋಚನೆ ಮಾಡ್ತಾರೆ ಬೇರೆಯವರು. ಆದರೆ ಯಾವುದೇ ಒಂದು ಸಮಸ್ಯೆ ಆದಾಗ ಅದನ್ನ ದೊಡ್ಡದು ಮಾಡೋದು, ಅದರಿಂದ ನಮಗೆ ನಮ್ಮ ದುರಾಲೋಚನೆಗಳಿಂದ ನಮಗೆ ಸಂತೋಷ ಪಡಿಸ್ಕೊಳ್ಳೋದು, ಇದು ನಿಜವಾಗ್ಲೂ ದುರಾಭ್ಯಾಸ. ಇದರಿಂದ ಹಲವಾರು ನಕಾರಾತ್ಮಕ ಯೋಚನೆಗಳು ಸಮಾಜದಲ್ಲಿ ಸೃಷ್ಟಿಯಾಗುತ್ತೆ. ಮಕ್ಕಳಿಗೆ ಯಾವಾಗ್ಲೂ ಸಹ ಬೇರೆಯವರು ಅಂದ್ರೆ ಫೇಲ್ಯೂರ್ಸ್, ಯಾವಾಗ ಸೋತಾಗ, ದುಃಖದಲ್ಲಿದ್ದಾಗ, ಅಹಿತಕರ ಘಟನೆಯಲ್ಲಿದ್ದಾಗ ಅವರಿಗೆ ನಾವು ಸಕಾರಾತ್ಮಕವಾಗಿ ಮಾತಾಡಿಸ್ಬೇಕಾಗತ್ತೆ. ಆಮೇಲೆ ನಮ್ಮ ಒಂದು ಏನು ಸಂತೋಷದ ಆಲೋಚನೆಗಳನ್ನೇ ಬಿಟ್ಟು ಬೇರೆಯವರ ಒಂದು ಯೋಚನೆಗಳನ್ನ ನಾವು ತಗೊಂಡು ನಮ್ಮ ಜೀವನವನ್ನು ಸಹ ನಾವು ಮರೆತರೆ ಅದರಿಂದ ತುಂಬಾ ಒಂದು ಕೆಟ್ಟ ಪರಿಣಾಮ ನಮ್ಮ ಜೀವನದ ಮೇಲೆ ನಿಜವಾಗ್ಲೂ ಆಗುತ್ತೆ. ಸೊ ಮಕ್ಕಳಿಗೆ ಬೇರೆಯವರ ಬಗ್ಗೆ ಮಾತನಾಡುವಾಗ ಸಕಾರಾತ್ಮಕವಾಗಿ ಮಾತನಾಡಬೇಕು, ಇಲ್ಲ ಅಂದ್ರೆ ಮಾತನಾಡಕ್ಕೆ ಹೋಗ್ಬಾರ್ದು. ಬೇರೆಯವರ ಒಂದು ಆಲೋಚನೆಗಳು ಬೇರೆ, ಆಮೇಲೆ ಅವರಿರುವ ಪರಿಸ್ಥಿತಿಗಳು ಸಹ ಬೇರೆ. ಯಾವುದೇ ಒಂದು ಮಗು ಅಥವಾ ವ್ಯಕ್ತಿ ಅವರ ವ್ಯಕ್ತಿತ್ವ ನಿರ್ಮಾಣ ಆಗೋದಕ್ಕೆ ಹಲವಾರು ಅಂಶಗಳು ಕಾರಣ ಆಗಿರುತ್ತೆ. ಅದರಿಂದ ನಾವು ಮಕ್ಕಳಿಗೂ ಸಹ, ಯಾರು ಸಾಮಾನ್ಯ ಜನತೆಗೂ ಸಹ, ಅಂದ್ರೆ ದೊಡ್ಡವರಿಗೂ ಸಹ ಬೇರೆಯವರ ಬಗ್ಗೆ ನಕಾರಾತ್ಮಕವಾಗಿ ನಾವು ಯೋಚನೆ ಮಾಡುವ ಒಂದು ಸನ್ನಿವೇಶದಲ್ಲಿ, ಮಾತನಾಡುವ ಒಂದು ಸನ್ನಿವೇಶದಲ್ಲಿ ಒಂದು ಗಮನದಲ್ಲಿಟ್ಕೋಬೇಕು. ನಾವು ಏನೇ ಮಾತನಾಡಿದ್ರೂ ಸಹ ಸಕಾರಾತ್ಮಕವಾಗಿ ಮಾತಾಡಬೇಕು. ಆಗ ಒಂದು ಒಳ್ಳೆಯ ಸನ್ನಿವೇಶ ಸೃಷ್ಟಿಯಾಗುತ್ತೆ ಮತ್ತು ಹಲವಾರು ವರ್ಷಗಳಾದ್ಮೇಲೆ ನಮ್ಮ ಮಾನಸಿಕ ನೆಮ್ಮದಿನೂ ಸಹ ಚೆನ್ನಾಗಿರುತ್ತೆ. ಹೌದು, ನಾನು ಈ ಒಂದು ಸೋತ ಸಮಯದಲ್ಲಿ ಅವ್ರ ಜೊತೆಗಿದ್ದೆ, ನಾನು ಅವರಿಗೆ ಅಂದ್ರೆ ಡೌನ್ ಅಂದ್ರೆ ಅವ್ರ ಮನಸ್ಥಿತಿ ಸರಿ ಇಲ್ದಾಗ ಅವ್ರ ಜೊತೆಗೆ ನಾನಿದ್ದೆ, ಅವರಿಗೆ ನನ್ನ ಒಂದು ಮಾತುಗಳು ಮನಸ್ಸಿನ ಮೇಲೆ ಪ್ರಭಾವ ಬೀರಿದ್ವು, ಸದೃಢ ಮನಸ್ಸು ಅವ್ರಿಗೆ ಬಂತು ಅನ್ನೋದು ನಿಮಗೆ ಹಲವು ವರ್ಷಗಳಾದ್ಮೇಲೂ ಸಹ ಅದರ ಒಂದು ಪ್ರಭಾವ ನಿಮ್ಮ ಜೀವನದ ಮೇಲೆ ಇರುತ್ತೆ ಸಕಾರಾತ್ಮಕವಾಗಿ. ಸೊ ಮಕ್ಕಳಿನ ಒಂದು ಆಲೋಚನಾ ಶೈಲಿ ಹೇಗೆ ನೀವು ಕತೆ ಕೇಳಿದ್ಮೇಲೆ ನಿಮ್ಗೆ ಅನಿಸ್ಬೋದು ಹೇಗೆ ಇವಾಗ ಚೇಂಜ್ ಮಾಡಬಹುದು ಅಂತ. ಮತ್ತೆ ನಮ್ಮ ಜೀವನ ಶೈಲಿಯನ್ನು ಸಹ, ಅಂದ್ರೆ ಆಲೋಚನೆಗಳ ಶೈಲಿಗಳು ಸಹ ಹೇಗೆ ನಾವು ಬದಲಾವಣೆಗಳನ್ನ ಮಾಡ್ಕೋಬಹುದು ಸಹ ಅನ್ನೋದನ್ನ ಆ ಒಂದು ಚಿಕ್ಕ ಕಥೆಯಿಂದ ನಾವು ತಿಳ್ಕೊಬಹುದು. ನಿಮ್ಗೆ ಈ ಕತೆ ಕೇಳಿರ್ಬಹುದು ನೀವು, ಆದ್ರೆ ನಾನು ಈ ಕತೆ ನನಗೆ ತುಂಬಾ ಇಷ್ಟ ಆಯ್ತು. ಸೊ ಇದನ್ನ ಎಲ್ಲರಿಗೂ Share ಮಾಡೋಣ ಎಲ್ಲರ ಜೊತೆಗೂ ಸಹ ಅಂತ ಹೇಳಿ ನಾನು ಈ ಕಥೆಯನ್ನ ಹೇಳಿರೋದು. ಮತ್ತೆ ಒಂದು ವಿಷಯ ಈಗಿನ ಪರಿಸ್ಥಿತಿಗೆ ತುಂಬಾ ಅಂದರೆ ತುಂಬ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತು. ಸೊ ಅದ್ರ ಬಗ್ಗೆ ಈ ವಿಡಿಯೋ ಮಾಡಿದ್ದೀನಿ. ಸೊ ನಿಮ್ಗೆಲ್ಲರಿಗೂ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರಗಳು.